ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಅದ್ಭುತವಾದ ಪಯಣಕ್ಕೆ ಹೊರಟಿದ್ದೇವೆ. ನಮ್ಮ ದೇಹದೊಳಗಿರುವ ಅತ್ಯಂತ ಸಂಕೀರ್ಣ ಮತ್ತು ಶಕ್ತಿಶಾಲಿ ಕಮಾಂಡ್ ಸೆಂಟರ್, ಅಂದ್ರೆ ನಮ್ಮ ಮಿದುಳಿನ ಕಾರ್ಯವೈಖರಿಯನ್ನು ಸರಳವಾಗಿ ಅರ್ಥ ಮಾಡಿಕೊಳ್ಳೋಣ ಬನ್ನಿ. ಹೇಗೆ ಅಲ್ವಾ? ಒಂದು ಪೆನ್ಸಿಲ್ ಎತ್ಕೊಳ್ಬೇಕು ಅಂತ ನಾವು ಯೋಚನೆ ಮಾಡ್ತೀವಿ. ಅದೃಷ್ಟ ಕ್ಷಣ ನಮ್ಮ ಕೈ ಅದನ್ನ ಎತ್ಕೊಳ್ಳುತ್ತೆ. ಆದ್ರೆ ಈ ಯೋಚನೆಗೂ ಮತ್ತು ಆ ಕ್ರಿಯೆಗೂ ನಡುವೆ ಏನೆಲ್ಲ ನಡೆಯುತ್ತೆ? ಈ ಒಂದು ಸರಳ ಪ್ರಶ್ನೆಯೇ ನಮ್ಮ ಇವತ್ತಿನ ಪಯಣದ ದಾರಿದೀಪ. ಹಾಗಾದ್ರೆ ಬನ್ನಿ, ಈ ರಹಸ್ಯವನ್ನ ಒಂದೊಂದಾಗೆ ಬಿಡಿಸ್ತಾ ಹೋಗೋಣ. ನಮ್ಮ ಪಯಣ ದೇಹದ ಕಂಟ್ರೋಲ್ ಸೆಂಟರ್ನಿಂದ ಶುರುವಾಗಿ ಮಿದುಳಿನ ಬೇರೆ ಬೇರೆ ಭಾಗಗಳ ಕೆಲಸಗಳನ್ನ ನೋಡಿ, ಕೊನೆಗೆ ಒಂದು ಯೋಚನೆ ಹೇಗೆ ಕ್ರಿಯೆಯಾಗಿ ಬದಲಾಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋದ್ರೊಂದಿಗೆ ಮುಗಿಯುತ್ತೆ. ಸರಿ, ನಮ್ಮ ಈ ಪಯಣದ ಮೊದಲ ನಿಲ್ದಾಣ ನರವ್ಯೂಹ. ಇದನ್ನ ನಮ್ಮ ದೇಹದ ಒಂದು ದೊಡ್ಡ ಕಮ್ಯುನಿಕೇಷನ್ ನೆಟ್ವರ್ಕ್ ಅಂತ ಅನ್ಕೊಳ್ಳಿ. ಮತ್ತು ಈ ನೆಟ್ವರ್ಕ್ನ ಹೆಡ್ ಕ್ವಾರ್ಟರ್ಸ್ ಬೇರೆ ಯಾವುದೂ ಅಲ್ಲ, ನಮ್ಮದೇ ಮಿದುಳು. ಈ ಇಡೀ ಸಿಸ್ಟಮ್ನ ಬಾಸ್ ಯಾರು ಗೊತ್ತಾ? ಅದೇ ಕೇಂದ್ರ ನರವ್ಯೂಹ ಅಥವಾ ಸಿಎನ್ಎಸ್. ಇದರಲ್ಲಿ ನಮ್ಮ ಮಿದುಳು ಮತ್ತು ಅದಕ್ಕೆ ಸಂಪರ್ಕದಲ್ಲಿರುವ ಮಿದುಳು ಬಳ್ಳಿ ಎರಡೂ ಸೇರಿವೆ. ದೇಹದ ಎಲ್ಲಾ ಕಡೆಯಿಂದ ಬರುವ ಮಾಹಿತಿಯನ್ನ ತಗೊಂಡು ಅದನ್ನ ವಿಶ್ಲೇಷಿಸಿ ಏನ್ ಮಾಡ್ಬೇಕು ಅಂತ ನಿರ್ಧಾರ ಮಾಡೋದೇ ಇದರ ಮುಖ್ಯ ಕೆಲ್ಸ. ಹಾಗಿದ್ರೆ ಈ ಮಾಹಿತಿಯೆಲ್ಲ ಓಡಾಡೋದು ಹೇಗೆ? ಇಲ್ಲಿ ಪರಿಧಿಯ ನರವ್ಯೂಹ ಅಂದ್ರೆ ಪಿಎನ್ಎಸ್ ಕೆಲ್ಸಕ್ಕೆ ಬರುತ್ತೆ. ಒಂದ್ ರೀತಿ ಸಿಎನ್ಎಸ್ ಅನ್ನೋದು ನಿರ್ಧಾರ ತಗೊಳ್ಳೋ ಒಂದು ಮೇನ್ ಆಫೀಸ್ ಇದ್ದ ಹಾಗೆ. ಹಾಗಾದ್ರೆ ಪಿಎನ್ಎಸ್ ಅದು ಆಫೀಸ್ನಿಂದ ಸಂದೇಶಗಳನ್ನ ದೇಹದ ಮೂಲೆ ಮೂಲೆಗೆ ತಲುಪಿಸೋ ಒಂದು ಪಕ್ಕಾ ಡೆಲಿವರಿ ನೆಟ್ವರ್ಕ್. ಈಗ ಮಿದುಳಿನೊಳಗೆ ಇನ್ನಷ್ಟು ಆಳವಾಗಿ ಹೋಗೋಣ. ನಮ್ಮ ಯೋಚನೆಗಳ, ನಿರ್ಧಾರಗಳ ಮೂಲ ಕೇಂದ್ರ ಮುಮ್ಮೆದುಳು. ನಾವು ಪ್ರಜ್ಞಾಪೂರ್ವಕವಾಗಿ ಮಾಡುವ ಎಲ್ಲಾ ಕೆಲಸಗಳಿಗೂ ಇದೇ ಕಾರಣ. ಮುಮ್ಮೆದುಳಿನ ಕೆಲ್ಸಗಳು ಅಂದ್ರೆ ಸುಮ್ನೆ ಅಲ್ಲ. ಅದು ನಮ್ಮ ಸುತ್ತಲಿನ ಪ್ರಪಂಚದಿಂದ, ಅಂದ್ರೆ ನಾವು ಕೇಳೋದ್ರಿಂದ, ನೋಡೋದ್ರಿಂದ, ವಾಸನೆ ಹಿಡಿಯೋದ್ರಿಂದ, ಹೀಗೆ ಎಲ್ಲಾ ಸಂವೇದನೆಗಳನ್ನೂ ಸ್ವೀಕರಿಸುತ್ತೆ. ಅಷ್ಟೇ ಅಲ್ಲ, ಆ ಹೊಸ ಮಾಹಿತಿಯನ್ನ ನಮ್ಮ ಹಳೆಯ ನೆನಪುಗಳ ಜೊತೆ ಹೋಲಿಸಿ ನೋಡಿ ಒಂದು ತಾರ್ಕಿಕ ನಿರ್ಧಾರ ತೆಗೆದುಕೊಳ್ಳೋಕೆ ಸಹಾಯ ಮಾಡುತ್ತೆ. ಉದಾಹರಣೆಗೆ, ಒಂದು ಪುಸ್ತಕ ಓದ್ಬೇಕು ಅಂತ ಅಂದ್ಕೊಳ್ಳೋಣ. ಕಣ್ಣುಗಳು ಅಕ್ಷರಗಳನ್ನ ನೋಡುತ್ತೆ, ಅದು ಸಂವೇದನೆ. ಆ ಸಂವೇದನೆ ಮುಮ್ಮೆದುಳಿಗೆ ಹೋಗುತ್ತೆ, ಅಲ್ಲಿ ಮಾಹಿತಿ ಪ್ರಾಸೆಸ್ ಆಗುತ್ತೆ. ಆಮೇಲೆ ಮಿದುಳು ಕೈಗಳೇ ಪುಟ ತಿರುಗಿಸಿ ಅಂತ ಸ್ನಾಯುಗಳಿಗೆ ಆಜ್ಞೆ ಕಳ್ಸುತ್ತೆ. ಅಷ್ಟೇ, ಕ್ರಿಯೆ ಮುಗಿತು. ಇಷ್ಟೇ ಅಲ್ಲ, ನಮ್ಮ ದೇಹದ ಒಳಗಿನ ಸಂವೇದನೆಗಳನ್ನು ಇದೇ ಕಂಟ್ರೋಲ್ ಮಾಡುತ್ತೆ. ಉದಾಹರಣೆಗೆ ಹಸಿವು. ಹೊಟ್ಟೆ ತುಂಬಿದ್ಮೇಲೆ ಸಾಕು, ಇನ್ನೂ ತಿನ್ನೋದು ಬೇಡ ಅಂತ ನಮ್ಗನ್ಸುತ್ತಲ್ಲ, ಆ ಸಿಗ್ನಲ್ ಬರೋದೇ ಮುಮ್ಮೆದುಳಿನಲ್ಲಿರೋ ಒಂದು ಸ್ಪೆಷಲ್ ಸೆಂಟರ್ನಿಂದ. ಆದ್ರೆ ನಾವೇನ್ ಯೋಚನೆ ಮಾಡದೇ ನಡೀತಿರೋ ಕೆಲವು ಕೆಲ್ಸಗಳ ಕಥೆಯೇನು? ನಮ್ಮ ಉಸಿರಾಟ, ನಮ್ಮ ಹೃದಯದ ಬಡಿತ, ಇವನ್ನೆಲ್ಲ ಯಾರ್ ನೋಡ್ಕೋತಾರೆ? ಅಲ್ಲಿಗೆ ಎಂಟ್ರಿ ಕೊಡೋದು ನಮ್ಮ ಮೆದುಳಿನ ಇನ್ನೊಂದು ಪ್ರಮುಖ ಭಾಗ, ಹಿಮ್ಮೆದುಳು. ಇದು ನಮ್ಮ ದೇಹದ ಆಟೋಮ್ಯಾಟಿಕ್ ಸಿಸ್ಟಮ್ ಇದ್ದಾಗೆ.
ಇವನ್ನೇ ನಾವು ಅನೈಚ್ಛಿಕ ಕ್ರಿಯೆಗಳು ಅಂತ ಕರೆಯೋದು. ಅಂದ್ರೆ ನಮ್ಮ ಕಂಟ್ರೋಲ್ನಲ್ಲೇ ಇಲ್ಲದ ತಾನಾಗೆ ನಡೀತಿರೋ ಕೆಲ್ಸಗಳು. ಉಸಿರಾಟದ ಬಗ್ಗೆ, ಜೀರ್ಣಕ್ರಿಯೆ ಬಗ್ಗೆ ನಾವು ದಿನವಿಡೀ ತಲೆ ಕೆಡಿಸ್ಕೊಳಕ್ಕಾಗುತ್ತಾ? ಖಂಡಿತ ಇಲ್ಲ. ಆ ಜವಾಬ್ದಾರಿಯನ್ನ ಹಿಮ್ಮೆದುಳು ಮತ್ತು ಮಧ್ಯಮಿದುಳು ಅಚ್ಚುಕಟ್ಟಾಗಿ ನಿಭಾಯಿಸ್ತವೆ. ಹಿಮ್ಮೆದುಳಿನಲ್ಲಿ ಮೆಡ್ಯುಲಾ ಅಂತ ಒಂದು ಭಾಗ ಇದೆ. ಇದು ಸಣ್ಣದಾಗಿದ್ರೂ ಇದರ ಕೆಲಸಗಳು ಮಾತ್ರ ತುಂಬಾನೇ ದೊಡ್ಡದು. ರಕ್ತದೊತ್ತಡ, ಬಾಯಲ್ಲಿ ಜೊಲ್ಲು ಬರೋದು, ವಾಂತಿಯಾಗೋದು, ಈ ತರಹದ ನಮ್ಮ ಪ್ರಜ್ಞೆಗೂ ಮೀರಿದ, ಆದ್ರೆ ಬದುಕಿಗೆ ಅತ್ಯಗತ್ಯವಾದ ಕ್ರಿಯೆಗಳನ್ನೆಲ್ಲ ಕಂಟ್ರೋಲ್ ಮಾಡೋದೇ ಈ ಮೆಡ್ಯುಲಾ. ಸರಿ, ಒಂದು ಕೆಲ್ಸ ಮಾಡೋದು ಬೇರೆ, ಅದನ್ನೇ ಪರ್ಫೆಕ್ಟ್ ಆಗಿ ನಿಖರವಾಗಿ ಮಾಡೋದು ಬೇರೆ ಅಲ್ವಾ? ಈ ನಿಖರತೆಯನ್ನ ಕೊಡೋದಕ್ಕಾಗಿಯೇ ಹಿಮ್ಮೆದುಳಿನಲ್ಲಿ ಇನ್ನೊಂದು ಸ್ಪೆಷಲ್ ಭಾಗ ಇದೆ, ಅದೇ ಅನುಮಸ್ತಿಷ್ಕ. ಅಂದ್ರೆ ನಮ್ಮ ಚಲನೆಗಳಿಗೆ ಒಂದು ಶಿಸ್ತು, ಒಂದು ಸಮತೋಲನ ಕೊಡೋದೇ ಅನುಮಸ್ತಿಷ್ಕ. ಇದು ನಮ್ಮನ್ನ ಕೇವಲ ನಡೆಯುವಂತೆ ಮಾಡಲ್ಲ, ಬದಲಿಗೆ ಬೀಳದಂತೆ, ಸರಿಯಾದ ಭಂಗಿಯಲ್ಲಿ ನಡೆಯುವಂತೆ ನೋಡ್ಕೊಳ್ಳುತ್ತೆ. ಇದಕ್ಕೆ ಬೆಸ್ಟ್ ಉದಾಹರಣೆಗಳು ಅಂದ್ರೆ ಒಂದು ನೇರವಾದ ಗೆರೆ ಮೇಲೆ ನಡೆಯೋದು ಅಥವಾ ಸೈಕಲ್ ಓಡ್ಸೋದು. ಯಾಕೆ, ಒಂದು ಸಣ್ಣ ಪೆನ್ಸಿಲ್ನನ್ನ ನೆಲದಿಂದ ಎತ್ತಿಕೊಳ್ಳೋವಾಗ್ಲೂ ಅಷ್ಟೇ, ಆ ಕೈಗಳ ಚಲನೆಯಲ್ಲಿರೋ ನಿಖರತೆ ಇದೆಯಲ್ಲ, ಅದಕ್ಕೆಲ್ಲ ಕಾರಣ ಇದೇ ಅನುಮಸ್ತಿಷ್ಕ. ಇಷ್ಟೆಲ್ಲ ಕೆಲ್ಸ ಮಾಡೋ ಈ ನಮ್ಮ ಮಿದುಳಿದೆಯಲ್ಲ, ಇದು ತುಂಬಾನೇ ಸೂಕ್ಷ್ಮವಾದ ಅಂಗ. ಹಾಗಾದ್ರೆ ಇಷ್ಟು ಮುಖ್ಯವಾದ ಅಂಗವನ್ನ ನಮ್ಮ ದೇಹ ಹೇಗೆ ಕಾಪಾಡಿಕೊಳ್ಳುತ್ತೆ? ನಮ್ಮ ಇಡೀ ಅಸ್ತಿತ್ವಕ್ಕೆ ಮೆದುಳು ಕಾರಣ ಅನ್ನೋದ್ರಿಂದ ಅದರ ರಕ್ಷಣೆಗೆ ನಮ್ಮ ದೇಹ ಒಂದು ರೀತಿಯಲ್ಲಿ ಕೋಟೆಯನ್ನೇ ಕಟ್ಟಿದೆ. ಒಂದಲ್ಲ, ಎರಡಲ್ಲ, ಹಲವು ಪದರಗಳ ಭದ್ರತೆ. ಹೇಗೆ ಅಂತೀರಾ? ಮೊದಲನೆಯದಾಗಿ ತಲೆಬುರುಡೆ. ಇದೊಂದು ಗಟ್ಟಿಯಾದ ಎಲುಬಿನ ಪೆಟ್ಟಿಗೆ. ಅದರ ಒಳಗೆ ಮಿದುಳು ಒಂದು ದ್ರವ ತುಂಬಿದ ಬಲೂನಿನ ಒಳಗಡೆ ತೇಲ್ತಾ ಇರುತ್ತೆ. ಇದರಿಂದ ಯಾವುದೇ ಸಣ್ಣ ಪುಟ್ಟ ಪೆಟ್ಟು ಬಿದ್ರೂ ಆ ಆಘಾತವನ್ನ ಆ ದ್ರವ ಹೀರ್ಕೊಳ್ಳುತ್ತೆ. ಇನ್ನು ಮಿದುಳಿನಿಂದ ಕೆಳಗೆ ಬರುವ ಮಿದುಳು ಬಳ್ಳಿಯ ರಕ್ಷಣೆಗೆ ನಮ್ಮ ಬೆನ್ನೆಲುಬಿದೆಯಲ್ಲ? ಸರಿ, ನಮ್ಮ ಈ ವಿಶ್ಲೇಷಣೆಯ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಮಿದುಳು ಹೀಗೆ ಮಾಡು ಅಂತ ಆಜ್ಞೆ ಕಳಿಸುತ್ತೆ, ಸರಿ. ಆದ್ರೆ ಆ ಆಜ್ಞೆ ನಮ್ಮ ಸ್ನಾಯುಗಳನ್ನ ತಲುಪಿ ಅಲ್ಲಿ ನಿಜವಾದ ಚಲನೆ ಆಗೋದು ಹೇಗೆ? ಅಂದ್ರೆ ಒಂದು ನರದಿಂದ ಬರುವ ವಿದ್ಯುತ್ ಸಂಕೇತ ಒಂದು ಸ್ನಾಯುವನ್ನ ಸಂಕುಚಿತಗೊಳಿಸಿ ಒಂದು ಚಲನೆಯನ್ನಾಗಿ ಹೇಗೆ ಪರಿವರ್ತಿಸುತ್ತೆ? ಈ ಪ್ರಶ್ನೆ ನಮ್ಮನ್ನ ನೇರವಾಗಿ ಕೋಶಗಳ ಮಟ್ಟಕ್ಕೆ, ಅಂದ್ರೆ ಸೆಲ್ಯುಲರ್ ಲೆವೆಲ್ಗೆ ಕರ್ಕೊಂಡೋಗುತ್ತೆ. ಇದರ ರಹಸ್ಯ ಇರೋದು ನಮ್ಮ ಸ್ನಾಯು ಕೋಶಗಳಲ್ಲಿರೋ ಕೆಲವು ವಿಶೇಷ ಪ್ರೋಟೀನ್ಗಳಲ್ಲಿ. ಯಾವಾಗ ನರಗಳಿಂದ ವಿದ್ಯುತ್ ಸಂಕೇತ ಬರತ್ತೋ ತಕ್ಷಣ ಈ ಪ್ರೋಟೀನ್ಗಳು ತಮ್ಮ ಆಕಾರವನ್ನು, ಅವುಗಳ ಜೋಡಣೆಯನ್ನು ಬದಲಾಯಿಸ್ಕೊಳ್ತವೆ.
ನೋಡಿ, ಇದು ತುಂಬಾನೇ ಸರಳ. ವಿದ್ಯುತ್ ಸಂಕೇತ ಬಂತು, ಪ್ರೋಟೀನ್ಗಳ ಜೋಡಣೆ ಬದಲಾಯ್ತು, ಇದ್ರಿಂದ ಸ್ನಾಯುಕೋಶದ ಉದ್ದ ಕಡಿಮೆಯಾಗಿ ಅದು ಚಿಕ್ಕದಾಯ್ತು. ಇದೇ ಸಂಕೋಚನ, ಇದೇ ಚಲನೆ, ಅಷ್ಟೇ. ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಮೆದುಳು ಅನ್ನೋದು ಒಂದು ಅತ್ಯಂತ ಸಂಕೀರ್ಣವಾದ ಮತ್ತು ಅಷ್ಟೇ ಸುರಕ್ಷಿತವಾಗಿಡಲ್ಪಟ್ಟ ಒಂದು ಕಮಾಂಡ್ ಸೆಂಟರ್. ಇದು ಹೊರಗಿನ ಪ್ರಪಂಚದ ಮಾಹಿತಿಯನ್ನ ತಗೊಂಡು ಅದನ್ನ ನಮ್ಮ ಯೋಚನೆಗಳಿಗೂ, ನಾವು ಉದ್ದೇಶಪೂರ್ವಕವಾಗಿ ಮಾಡೋ ಕೆಲ್ಸಗಳಿಗೂ ಮತ್ತು ತಾನಾಗಿ ನಡೀತಿರೋ ಶಾರೀರಿಕ ಕ್ರಿಯೆಗಳಿಗೂ ಅನುವಾದಿಸುತ್ತೆ. ಕೊನೆಯದಾಗಿ ಒಂದು ಕುತೂಹಲಕಾರಿ ಪ್ರಶ್ನೆ. ನಮ್ಮ ಪ್ರತಿಯೊಂದು ಕೆಲ್ಸ, ಪ್ರತಿಯೊಂದು ನಿರ್ಧಾರ ಕೇವಲ ನರಗಳಲ್ಲಿ ಓಡಾಡೋ ಒಂದು ವಿದ್ಯುತ್ ಸಂಕೇತದ ಪರಿಣಾಮವೇ ಆಗಿದ್ರೆ, ಹಾಗಾದ್ರೆ ನಮ್ಮ ಆಯ್ಕೆ ಅಥವಾ ಸ್ವತಂತ್ರ ಇಚ್ಛೆ ಅನ್ನೋದಕ್ಕೆ ನಿಜವಾದ ಅರ್ಥವಾದ್ರೂ ಏನೋ? ಇದ್ರ ಬಗ್ಗೆ ಖಂಡಿತ ಯೋಚನೆ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ.